ನನಗೆ ಬೇಕಾಗಿದ್ದು ಕೊಡು ಕೊಡು ಕೊಡು.
ಅಯ್ಯೋ, ಯಾವಂಗ ಬೇಕಾಗಿದ್ದು ಕೊಟ್ರೆ ನಿನಗೇನು ಕೊಡ್ಲೆ ಅಪ್ಪ?
What you mean by that?
ಇರ್ಲಿ ತಗೋ, ಅವ್ನ ಕೆಲಸ ಮುಗ್ದಿನ ತಂದು ಕೊಡ್ತಾನೆ, ಇಕ್ಕಟ್ ಕೊಡ್ತೀನಿ ನಿನಗ.
ಅದೇನು ಕಿರಾಣ ಅಂಗಡಿ ಇಟ್ಟಿಯ ನೀನು? ಹುಚ್ಚಂಗಸ ಓದತ್ತಾಗ ಅವು ಬಿ ನಿನ್ನ ಸೂರ್ಯ ಚಂದ್ರರೇ ಮಾಯವಾಗಿವೆ ಅಲ್ಲ.
ಅದು ನನಗ ದೋಷ ಐತ್ರಿ, ಅಮಾಸಿಗೆ ಹೊಕ್ಕವು ಹುಣ್ಣಿಗೆ ಹೊಳ್ಳಿ ಬರ್ತಾವ ಅವು.
ಯಾವಾಗ ಬರಲಿ ಯಾವಾಗ ಬಿಡ್ಲಿ ಅಂತ ನಾ ವಿಚಾರ ಮಾಡೋ ಟೈಮ್ಲಿ ಇವತ್ತು ಬಿಡುದಿಲ್ಲ, ಇವತ್ತು ಬಿಡುದಿಲ್ಲ, ಇವತ್ತು ಬಿಡುದಿಲ್ಲ.
ಬಿಡಬೇಡಿ ಬನ್ನಿ, ಬಿಡಬೇಡಿ ಬನ್ನಿ, ಬಾ ಗಣ ಚೌತ್ಯ ಕೋಲಾಟವನು ಬಾ. ಯಾಕೆ ಸಾಹೇಬ್ರ ಕಾನೂನು ಮರ್ತು ಹಿಂಗ್ ರೊಚ್ಚಿಗಿದ್ದು ಏನ್ರಿ ನೀವ ಇನ್ನೊಬ್ರಿಗೆ ಬುದ್ಧಿ ಹೇಳೋ ಟೈಮ್ನಾಗ ನೀವ ಈ ತರ
<laughs> ಸರ್, ಈಗ ನಾನು ರಿಟೈರ್ಡ್ ಆಗಿದ್ದೀನಿ.
ರಿಟೈರ್ಡ್ ಆದ್ರ ತಮ್ಮ
ಓಕೆ, ನಾನೀಗ ಡ್ಯೂಟಿಯಿಂದ ರಿಸೈನ್. ಈಗ ನಾನು ಕಾನೂನುಬದ್ಧವಾಗಿ ನಡೆಯುವುದಿಲ್ಲ, ನನಗೆ ಯಾವ ಬೇಕೋ ಆ ಬದ್ಧದಲ್ಲಿ ನಡೀತೀನಿ ನಾನು.
ಮತ್ತ ನಡೀತೀರಿ ನಡೀತೀರಿ. ಇಲ್ಲೇನು
ಹೌದು, ನೀ ಯಾಕೋ ನಿಮ್ಮ ಅಕ್ಕನ ಮನೆಗೆ ಬಂದಿ?
ನಮ್ಮ ಅಕ್ಕನ ಮನೆಗ್ರೆ? ನಿಮ್ಮ ಅಕ್ಕನ ಕುಬಸ್ ನಡೆದೈತಲ್ಲ, ಅದಕ್ಕೆ ಬಂದಿದ್ದೆ.
ನಮ್ಮ ಅಕ್ಕ ಯಪ್ಪ, ನಮ್ಮ ಅಕ್ಕ ಯಾಕಲೆ?
ಮತ್ ನಮ್ಮ ಅಕ್ಕ ಯಾಕ್ಲೆ ಸಂಬಂಧಕ್ಕೆ ಸಂಬಂಧನ ಹತಿಗಡಿಸ್ತಾನ ಮಗ.
ಓ ಏ ಲೇ ಅಂತ್ಯ ನನಗೆ, ಸಾಹೇಬ್ರಿಗೆ ಲೇ ಅಂತ್ಯ?
ಓಯ್, ಈಗ ಡ್ಯೂಟಿ ಮೇಲೆ ಇಲ್ಲಿ ನೀನು ನೀನ ಹೇಳಿದಿಲ್ಲ ಡ್ಯೂಟಿ ಬಿಟ್ಟು ಬಂದನ ನಿನಗ್ಯಾಕೋ ಇನ್ ಮೇಲೆ ಕಿಮ್ಮತ್ ಕೊಡೋದು?
ಅದು ಕರೆನ ಬಿಡು. ಓಕೆ,
ಅವಾಗ ನಿನಗೆ ಕಿಮ್ಮತ್ ಕೊಡ್ತಿದ್ದಿಲ್ಲ ನಾ.
ಹಾ,
ಅದಕ್ಕೆ ಕಿಮ್ಮತ್ ಕೊಡ್ತಿದ್ನ. ಮತ್ ನಾನ್ ನಿನಗೆ ಅವಾಗ್ಲೇ ಅಂದಿದ್ನಿ ಅಂದ್ರೆ ನಿಂದು ತಗೊಂಡ್ ತುರ್ಕೊಲ್ಲ ನನಗ ಲಾಟಿ ಬಡಿಗಿನ ಹೇಳು.
ಅದಕ್ಕೆ <laughs> ಅಪ್ಪಾಜಿ ಅಂದಂಗ ನೀವ್ಯಾಕೆ ಇಲ್ಲಿ ಬಂದ್ರಿ?
ಆಕಿ ಬಾಂಡೆ ಭಾಳ ಆಗ್ಯಾವಂತ, ಅದಕ್ಕೆ ತಿಕ್ಕಾಕ ನನ್ ಕರ್ಸ್ಯಾಳ.
ಹೋಗು, ತಿಕ್ಕಿ ಹೋಗ್ಬಿಡು.
ಮತ್ ನೀನು ಬಚಲ ತಿಕ್ಕ ಕರ್ಸ್ಯಾಳನ?
ನೋ, ಮದ್ವೆ ಆಗೋಕೆ
ಮತ್ತ <laughs> ನನ್ನ ಫಸ್ಟ್ ನೈಟ್ ಕರ್ದಾಳ.
ಅಂದ್ರೆ ತಾಳಿ ನಮ್ದು, ಭಾಗ್ಯ ನಿಮ್ದ.
ಎಸ್
ತಾಳಿ ತಂದ ಭಾಗ್ಯ.
ಇಲ್ಲ, ನಂದು ಫಸ್ಟ್ ನೈಟ್ ತಂದ ಭಾಗ್ಯ ನಿಂದದು.
ಅಪ್ಪಾಜಿ, ನೀ ಎಷ್ಟು ಮಾತಾಡ್ತೇವ ಮಾತಾಡು, ಆಕಿ ಬರ್ತಾಳ, ಆಕಿ ಯಾರ ಮ್ಯಾಲೆ ಪ್ರೀತಿ ಅಂತ ಹೇಳ್ತಾಳ, ಆವಾಗ ಎದ್ದಿ ಹೊಡ್ಕೊಂಡು ಸಾಯ್ತೇವ.
ಅಪ್ಪಾಜಿ, ನನ್ನ ಜೋಡಿ ಸವಾಲ್ ಹಾಕಿ ಗೆಲ್ಲಲಾರೆ, ನೀ ನನ್ನ ಗೆಲ್ಲಲಾರೆ, ಹೇ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇ ತಗೆ ಎಲ್ಲ ಎದುರು ಸೋತು ಹೋಗಿ ಕೊನೆಗೆ ನೀನು ಮನೆಗೆ ಓಡುವೆ, ನನ್ನಿಂದ ಕಣ್ಣಿಂದ ಸೋಲೋಕ ನಿನಗೆ ಭಯವೇ.
ಆ ಸರ, ನೀನಲ್ಲ ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇ ತಗೆ, ಎಲ್ಲರೆದರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಗಂಡಿಂದ ಸೋಲೋಕೆ ಆಸೆ ನಿನಗೆ.
ಪಾಬಪ್ಪ ಪಾಬಪ್ಪ
ಅದನ್ನ ಈ ರೀತಿ ಹಾಡಿದ್ರೆ ಹೇಳೋದು ಸಮಪ ಹಿಂಗೆ.
ಹೇಗೆ?
ಈಗ ಹಾಡು
ನಾವಿಬ್ರು ಕೂಡ ಒಂದು ಆರ್ಕೆಸ್ಟ್ರಾ ಓಪನ್ ಮಾಡ್ಬಿಟ್ಟು ಅಲ್ಲೇ ಚಂದ ಆಡ್ತೀನಿ ನೋಡ್ಲಿ ಪಟ್ಯಾಗ ನೀ.
ನಾದ. ಅಪ್ಪಾಜಿ, ಅದೇನೈತಂತಂದ್ರ ಅಪ್ಪಾಜಿ, ಆಕಿ ಎಲ್ಲಿ ಹೋಗ್ಯಾಳ?
ಏನಾಗೈತಪ್ಪಾಜಿ?
ಮಕ್ಕೊಂಡಾಳ ಏನಕ್ಕಿ?
ಏ ಮತ್ತೆ ಊರೂರು ಬಿಸಿಲಾಗ ನಾವು ಬಂದ್ರ ಮನ್ಕೊಲಾರ್ದ ಏನ್ ಮತ್ತೇನು ಕೊಟ್ಟು ಕೂತಿರ್ತಾಳೆ ಅಲ್ಲಿ ಆಕಿ?
ಅಪ್ಪಾಜಿ, ರಾತ್ರಿ 12 ಗಂಟೆ ಮೇಲೆ ಬಾ ಅಂತ ಹೇಳಿದ್ಲಕ್ಕಿ.
ಹಾ, ಒಂದು ಹೊತ್ತಾಗೈತ
ಕರೆಕ್ಟ್ 1:10 ಆಗೈತಿ ಈಗ. ಅದಕ್ಕೆ ಓಡಿ ಬಂದ್ಬಿಟ್ಟಿನಿ ನಾನು.
ಇಲ್ಲಿ. ಅಲ್ಲ, ಹಗಲಿಯರ ಕರ್ದಾಕೆ ಅಲ್ಲಕಿ, ಈ ರಾತ್ರಿ ಯಾಕೆ ಬಾ ಅಂದಾಳಾಕೆ ನಮಗ?
ಹಿಂಗಾಗೆ ನೀ ಹಿಂದೆ ಉಳಿದದ್ದು.
ಯಾಕ?
ಬೆಳಿಗ್ಗೆ ಆದ್ರೆ ಎಲ್ಲರೂ ನೋಡ್ತಾರ.
ಅವ್ವಾ.
ಅದಕ್ಕೆಲ್ಲರೂ ನಮ್ಮನ್ನು ನೋಡಿದ್ರಂದ್ರ ಎಲ್ಲರೂ ಮನೆ ಮುಂದೆ ಪಾಳೆ ಹಚ್ತಾರ.
ಹಾ ಹಾ ಹಾ,
ಅದಕ್ಕೆ ಆ ಪಾಳೆನ ತಡಿಬೇಕಂತ ಹೇಳಿ ರಾತ್ರಿ 1 ಗಂಟೆ ಮೇಲೆ ನಮಗೆ ಕರಿತಾಳ ಆಕಿ.
ಹುಚ್ಚದಳಕಿ. ಮಂದಿ ನೋಡಲ್ದಂಗ ಹಗಲಿನ ಕರೆಸಿ ಕೌದಿ ಮುಸುಕ್ ಹಾಕೊಂಡಿದ್ರೆ ಆಗಿ ಹೋಗಿತ್ತಿಲ್ಲ.
ಮುಚ್ಚಬಾಯ್, ನಿನಗೆ ಅಷ್ಟ ಕತ್ಲಾಗಬಾರ್ದು, ಆಕಿಗೂ ಕತ್ಲಾಗಬೇಕದು.
ಓ, ಇದು ಹಿಂಗೆ ನೀವು ಆ ರೂಟಲ್ಲಿ ಬರ್ತಾ ಇದ್ದೀರಾ.
ಅಪ್ಪಾಜಿ,
ಹೇಳು.
ನನಗೆ ಯಾಕ ಒಳಗಿಂದ ಏನೋ ಆವಾಜ ಬರಬಾಲ್ತು. ನಮ್ಮನ್ನಿಲ್ಲಿ ಕರೆಸಿ ತಾ ಏನ್ರ ನೀ ಹೊಡಿ ನಾ ಹೊಡಿ ನಾ ಹೊಡಿ ನೀ ಹೊಡಿ ಕಾರ್ಯಕ್ರಮ ಸಿದ್ಧವಾಗಿದೆ.
ಏಯ್, ನಮ್ಮನ್ನು ಹೊಡೆಯವ್ರು ಯಾರದಾರ್ಲಿ ಊರಾಗ? ಹುಣ್ಣಂದ್ರು ನಾವು, ಪುಡೋರಿ ಅಂದ್ರು ನಾವು.
I am police.
Sir, duty ಹೋಗೈತಿ ಈಗ ನಿಮ್ದು.
Sorry.
ಈಗೇನ್ ನಡೆಯಂಗಿಲ್ಲ ಅದು, ಮೊದಲು ಇತ್ತದು.
ಅಪ್ಪಾಜಿ, ಈಗ ನಮ್ಮನ್ನಂತರೂ ನಾವು ಕದ ಹಾಕೊಂಡ್ ಬಂದ್ಬಿಟ್ಟಿವಿ.
ಹೇಳು.
ಈಗ ಹೊರಗೂ ನಾವು ಹೋಗಂಗಿಲ್ಲ, ಹೊರಗಿನವ್ರು ಯಾರು ಒಳಗೆ ಬರಂಗಿಲ್ಲ.
ಹಾ, ಒಳಗ್ ಬರಂಗಿಲ್ಲ.
ಅದರ ಸಲುವಾಗಿ ಅಪ್ಪಾಜಿ ಒಂದೊಂದು ತಾಸು ರೇಪ್ ಮಾಡಿಬಿಡು ನನ್ನ.
ಆಹಾ, ಒಂದೊಂದ್ ತಾಸು ಆಕಿಗೆ ವಾಚಾಗಂಗಿಲ್ಲ ಆಯ್ತು.
ನಮಗೇನಾಗೋದೈತು?
ಹಂಗಾದ್ರೆ ಒಂದ್ ಕಂಡೀಷನ್, ನಾ ಸಣ್ಣವ 45 ನಿಮಿಷ ಮಾಡ್ತೀನಿ, 15 ನಿಮಿಷ ಮಾಡ್ಬೇಕು.
ಹಾ, ಥೋ, 15 ನಿಮಿಷ.
ಅಟ್ ಸಾಕಪ್ಪಾಜಿ, ನಿನಗೆ ರಿಟೈರ್ಡ್ ಆಗಿಲ್ಲ ನೀ.
ನನಗೆ ವಯಸ್ಸಾಗೈತು, 5 ನಿಮಿಷಕ್ಕೆ ಗಪ್
ಕಳ್ಳ. ಮತ್ತೆ ಹಂಗಿದ್ರೆ ರೇಪರ ಯಾಕೆ ಮಾಡ್ತೀವಿ ಇಲ್ಲಿ?
ಅಂದ್ರೆ ಬಿದ್ದು ಒದ್ದಾಡಿ ಬಿಡ್ಲೆ. ಹುಚ್ಚಪ್ಪ ಕೋತಂಬರಿ ಇದ್ದಂಗದಿಯಲ್ಲ ನೀನು.
ಹಾ, ನೀ ಕರ್ಮ ಇದ್ದಂಗದಿ, ನಾ ಕೊತ್ತಂಬರಿ ಇದ್ದಂಗದಿನಿ.
ಅಪ್ಪಾಜಿ, ನೀ ಮುಂದೆ ಹುಡುಕು, ನಾಕಿನ ಹಿಂದೆ ಹುಡುಕ್ತೇನೆ.
ಏನು? ಹಾ, ಎಲ್ಲಿ ಹಿಂದ?
ಏ, ನಾ ಒಳಗದೇವಲ್ಲ ಈಗ.
ಒಳಗದೀವಿ, ಅಲ್ಲೇನು ಹಿಂದೆ ಹಿತ್ತಲ್ದಾಗ ಇದು ಜಾಗಕ್ಕೆ ಹೋಗವ್ ನೋಡಿ ಕೆಡಕ.
ಆಕಿ ಯಾವಾಗ ಬರ್ತಂತ ಹೇಳ್ರಿ ಒಳಗೆ ಹೇಳ್ಯಾಳ ನಿನಗ?
ನನಗೆ ಯಾರು ಏನು ಹೇಳಿಲ್ಲಪ್ಪಾಜಿ ಇವತ್ತ. ದಿಕ್ಕು ತಪ್ಪು ಸುಡುಗಾಡಾಗೈತಿ, ವಿಚಾರ ಮಾಡ್ಬೇಡ. ಬರ್ಬೋದಕ್ಕೆ ನಾವೊಂದು, ನೀವೊಂದು ಸಾಂಗ್ ಆಡಪ್ಪಾಜಿ, ಹಿಂದಿ ಸಾಂಗ್ ಆಡು, ಅಷ್ಟ್ರೊಳಗೆ ಬಂದ್ರೆ ಬರ್ಬೋದಕ್ಕೆ. ಹೇಳ,
ಅಪ್ಪಾಜಿ, ನಿನಗೆ ಯಾವ ಸಾಂಗ್ ಬೇಕು ಒಂದ್ ಸ್ವಲ್ಪ ಹೇಳ್ಬಿಡಪ್ಪಾಜಿ, ಹೇಳ್ಬಿಡ್ತೀನಿ.
ಯಾವ್ದಾದ್ರು ಒಂದು ಹಾಡು,
ಮೇರೆ ಅಂಗನೆ ಮೇ, ಹಲೋ ಎಕ್ಸ್ಕ್ಯೂಸ್ ಮೀ, ಮೇರೆ ಅಂಗನೆ ಮೇ ತುಮಾರಾ ಕ್ಯಾ ಕಾಮ್ ಹೈ?
ಹೌದಾ?
ಹಲೋ, मेरे अंगने में तुम्हारा क्या काम है? मेरे अंगने में तुम्हारा क्या काम है? उसकी बीबी मोटी उसका भी बड़ा नाम है। उसकी बीबी मोटी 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 मोटी, जिसकी बीबी मोटी उसका भी बड़ा नाम है।
मेरे में बिठा दो, मेरे में बिठा दो, किसी का क्या काम है मेरे.
ಅಪ್ಪಾಜಿ, ನಿಮ್ಮ ನನಗ ತಿಳಿಲಿಲ್ಲ, ಉಳ್ದಾರ್ಗೆ ಹೆಂಗ್ ತಿಳಿತತ್ ಹೇಳು. ಇದು ಒಂದ್ ಕೇಳುದ್ ಮರ್ತಿದ್ದೆ, ನೀವೇನ ಶೀಘ್ರ ಪಕ್ಕಿ ಅತ್ತಲ್ಲ?
ಆ ಸೀಕ್ರ ಬಗ್ಗೆ ಯಾಕೆ ನಾ ಸೀಕ್ರ?
ಹ್ಞೂ, ಅದು ಮತ್ತು ನಿಮ್ಮವ್ವ ಕರ್ನಾಟಕದಾಗ ಎತ್ತಲ್ಲ?
ಅದೇನಾಗೈತೆ ಅಂದ್ರೆ, ನಮ್ಮ ಅಪ್ಪ ಲಾರಿ ತಗೊಂಡು ಈ ಕಡೆ ಬಂದಾಗ ಏನೇನೋ ಆಗೈತೆ ಅದು.
ಹಾ, ಓ ಹಿಂಗಾಗೈತೆ ಅಪ್ಪಾಜಿ.
ಏನು?
ಅತ್ತಾಗಿದ್ದ ಲೋಡ್ ತೊಗೊಂಬಂದನ, ಇಲ್ಲಿ ಲೋಡ್ ಮಾಡಿ ಹೋಗ್ಯಾನವ.
ಹಾ, ಆ ಕಡೆಯಿಂದ ಲೋಡ್ ತಂದನವ, ಇಲ್ಲಿ ಅನ್ಲೋಡ್ ಮಾಡಿ ಹೋಗ್ಯಾನವ.
ಹಾ, ಅಂದ್ರ ನೀ ಲೋಡಿಗೆ ಹುಟ್ಟಿದವ.
ನಾ
ಹಂಗಲ್ಲ, ಲೋಡ್ ಆಗಿ ಹುಟ್ಟಿದವ.
ಹೆಂಗ ಮಾತಾಡ್ತೀನಿ ನೀನು?
ಬೈಲಿ.
ಅಪ್ಪಾಜಿ, ನಮ್ಮ ತಾಯಿ ಯಾರು ನನ್ಗೆ ಗೊತ್ತಿಲ್ಲ.
ಅಯ್ಯೋ ಪಾಪ, ಮತ್ತೆ ಅಲ್ಲಿ ಹಾಸ್ವಾದ ಬಂದಿನಿ.
ನಿನ್ನ ಕಾಲಿಗರ ಬೆಳ್ಳ ಅನಾಥಾಶ್ರಮದ ಬೆಳೆದ ಮಗ ನಾನು.
ಅಯ್ಯೋ ಪಾಪ.
ನನಗೆ ಯಾಕ ನಮ್ಮ ಪಗಡಿ ಸುತ್ತಬೇಕಂತ ಭಾಳ ಚಟ ಅಪ್ಪಾಜಿ. ಪಗಡಿ ಸುತ್ತಬೇಕಾದ್ರೆ ಹೇಳಿದ್ರು ಒಬ್ರು, ನೀನು ಸೀಕ್ರಿಗೆ ಹುಟ್ಟಿದೀಯ ಅಂತ.
ಏನಂತ?
ಆವಾಗಿಂದ ಅದರ ಆಗ್ಬಿಡಿತಪ್ಪಾಜಿ.
ನನಗ ಒಂದ್ ತಿಳಿವಲ್ದ ಅಪ್ಪಾಜಿ, ನೀ ಅನಾಥಾಶ್ರಮದಾಗ ಬೆಳ್ದವ, ಅವ್ ಸೀಕರ್ ಹುಟ್ಟಿ ಅಂತ ಹೇಳಿದ, ಅವೆಲ್ಲಿ ನೋಡಿರ್ಬೇಕು?
ಹ್ಞೂ ಪಚ್ಚಿ, ಹ್ಞೂ ಅಪ್ಪಾಜಿ, ನಮ್ದು ಹಂಚಿನ ಮನಿ,
ಆ ಆ
ಹಂಚ ತಗದಾನವ.
ಪುಣ್ಯಕ್ ನೋಡಿ ಅಷ್ಟ ಹೋಗ್ಯಾನ್ಲಿ ಅವ. ನಿಮ್ಮ ಅಪ್ಪಗೆ ಸರಿ ಅಂದಿಲ್ಲಲ್ಲ, ನೀನ್ ಪುಣ್ಯ ಐತಿ.
ಆದ್ರೂ ಹೇಳಕ್ ಬರಂಗಿಲ್ಲ ಅಪ್ಪಾಜಿ, ಯಾಕಂದ್ರೆ ಮ್ಯಾಲೆ ಸೀಕ್ರದು ತಳಗೆ ಕರ್ನಾಟಕದವ್ರ ಅಂದ್ಮೇಲೆ ನನ್ನ ತಾಯಿ ಇಂಟರ್ನ್ಯಾಷನಲ್ ಪತಿವರ್ತನೆ ಇರಬಹುದು.
ಅಂದ್ರ ನೀ ಅಂದ ಬಂಡ ಮಗನ.
ಈಗೇನು ನಮ್ಮಿಬ್ಬರ ಬಗ್ಗೆನ ಮಾತಾಡ್ತೇವೆ, ಏನು ಅಕ್ಕಿ ಬಗ್ಗೆ ವಿಚಾರ ಮಾಡ್ತೇವೆ?
ಐದ್ರ ಮಟ್ಟ ಯಾರ ಬಗ್ಗೆ ಮಾತಾಡ್ಬೇಕು ನಾವು?
ಸಾರಿ ಸರ್, ಅಷ್ಟುದ್ದ ಜಗಕ್ಕಾಗೋದಿಲ್ಲ ನಮಗ. ನಾಟಕ ಚಂದ ಆಗ್ಲಿಕ್ಕೆ ಎಣ್ಣೆ ಹೊಡಿತಾರ ನಡಿ.
ಕರಿ ನಿಮ್ಮ ಅಕ್ಕನ.
ಯಾರನ್ನ? ಏ ಅವಿ, ನೋಡಿಲ್ಲಿ, ನಿನ್ ಗಿಂಡ ಬಂದಿದ್ದೀನಿ ಬಾರೆ ಹೊರಗೆ.
ನೀ ಏನ್ ನೀನು ನಿಮ್ಮ ಗ್ಯಾಂಡ ಮೃಗ ನೀನು.
ನಾವು ಗಿಂಡ.
ಗ್ಯಾಂಡ ಅಂತ ಗ್ಯಾಂಡ ಏನ್ ತಲೆ ಕಟ್ಟಿ ಅಲ್ಲೇಕಿಗೆ?
ನೀ ಹಂಗ ನೀ ಯಾರ ಹೆಂಗ ಕರಿತಿ ಕರಿಪ.
ಹಲೋ ವಿ, ನಿಮ್ ತಮ್ಮನಂದವ.
ನನ್ನ ವಯಸ್ಸೇನು ಆಕಿ ವಯಸ್ಸೇನೆ?
ಓ ಸಾರಿ ಸಾರಿ ಸಾರಿ. ಅವೇ, ನಿಮ್ಮ ಅಣ್ಣ ಬಂದನ್ ಬಾ.
ನನಗ ಆಕಿಗೆ ಬರೀ 8 ವರ್ಷ ಫರಕ್ ಐತದ.
ಸಾರಿ ಸಾರಿ. ಏ ಅವಿ, ನಿಮ್ಮ ಪಪ್ಪ ಬಂದನ್ ಬಾ.
ಹಂಗಾರ ಅವ್ರವನು ಮೊದಲು ಕರಿ.
ಅವ್ರವ್ ಇಲ್ಲ, ಸತ್ತಾಳತ್ತಕಿ.
ಹೋಗು, ಆಕಿ ಗುದ್ದು ಬಿಡಿ ತಲೆ ಮೇಲೆ ಮಾಡ್ಕೊಂಡ್ ಬಂದ್ಬಿಡು.
ಹಂಗ್ಯಾಂಗ
ತೆಗ್ನ್ಯಾಗ ಹೋಗದಾರ ಆಕಿನ.
ತಗ್ನಾಗ ಹೋಗದಾರ?
ಮತ್ ನನ್ನ ಆಕಿ ಮಕ್ಕಳು ಹೋಗುದು ಬಿಡ್ರಿ, ಹೋಗೋದು ಹೋಗಿಲ್ಲ ನಾನು.
ಹಂಗ್ಯಾಂಗ ಆಗತ್ತ?
ಯಾವಲೇ ಅವ ಬೇರೆ ಏನ್ರ ಹೆಸರು ಕಟ್ಟೆ. ಮಾಂಸ ಬಂದನ ಅಂತ ಹೇಳು.
ಏನ್ ಬಂದನ?
ಮಾಂಸ.
ಹ್ಞೂ, ಮಾಂಸ ಮರ ಬಂದನ್ ಬಾ.
ಕರ್ಮ ಅವು ಮೂರು ಬೇಕಾಗಿತ್ತು, ಎದಕ್ಕೆದಕ್ಕೂ ಬೇಡ ಆತು. ನೀ ಹೆಂಗ್ ಹೊಯ್ಕೊಂತ ಹೋಗಿ ಒಟ್ಟ ಯಾಕಂದ್ರೆ ಆಕೆ ಬಂದ ಮೇಲೆ ಗೊತ್ತಾಗತ್ತ ಮಗನ ಯಾರ ಪ್ರೀತಿ ಐತೆ ಅನ್ನೋದು.
ಆಯ್ತು. ಹೌದಾ? ನೋಡೋನ್ಲೆ, ಇಷ್ಟು ನೀನು ಗ್ಯಾರಂಟಿ ಮೇಲೆ ಹೇಳಕ್ತಂದ್ರ ನಾನು ಒಂದು ಗ್ಯಾರಂಟಿ ಕೊಡ್ತೇನೆ ತೋ ಅಪ್ಪಾಜಿ.
ಓಕೆ, ತಗೊಂತೀನಿ ನಾನು.
ಆಕಿ ನನಗೆ ಹೇಳಾಳ, ಅವನ್ ತಲಿ ಬರಬರಿಲ್ಲ, ಹೆಣ ಕಾದ ಹೆಣ ಕಾದ ಅವಂದು ತಲಿ ಹೆಣ ಆದಂಗ ಆಗೈತಿ, ನಾ ಇನ್ ನರ್ಸ್ ಅದ್ರಲ್ರಿ ನಿಮ್ಮನ್ನ ಮದ್ವೆ ಆಕಣ ಅಂತ ಹೇಳಾಳ ಆಕಿ.
ಏನಂತ? ಹಾ ಹಾ, ಊದಿನ ಕಡ್ಡಿ ವಾಸನೆ ಬರಾಕತ್ತತ್ಲೆ ಮನ್ಯಾಗ.
ಊದನ್ ಕಡ್ಡಿದ ಅಲ್ಲಿ ಅದು ಯಾರ ತಿಪ್ಪಿ ಗುರಿ ಹಚ್ಚಿದಂಗ ಕಾಂತಾರ.
ತಿಪ್ಪಿಗೆ ಹಚ್ಚಾರ, ನಮಗ ಹಚ್ಚಾರ. ಹಿಂದೆ ನಮ್ಮವ್ರು ಅದಾರ ಇಲ್ಲ, ಅವ್ರಿಗೆ ಹಚ್ಚಾರ, ಯಾರಿಗೆ ಬೆಂಕಿ.
ಅಪ್ಪಾಜಿ
ಹಾ
ಕರ್ಲೆ ಅಪ್ಪಾಜಿ ನೋಡಿ,
ಅಪ್ಪಾಜಿ, ಈಕಿ ಏನ್ ಮಾಡ್ಯಾಳ ಗುರ್ತ ನಮ್ಮನ್ನ? ಹಂಗ ಮಾಡ್ಯಾಳ ಈಕಿ. ನಾವು ಹಂಗಿಲ್ಲ ಇಲ್ಲ.
ನನ್ನೇನ್ ಹಂಗ ಮಾಡಿಲ್ಲ ಆಕಿ, ನಿನ್ನ ಹಂಗ ಮಾಡ್ಯಾಳಕಿ.
ಅಂದ್ರ ನಾ ಹಿಂಗದಿನಿ ಅಲ್ಲೇ
ನಾ ಯಾಕ ಅಪ್ಪಾಜಿ
ಹೋಗಲೇ. ಆಕಿ ಅನ್ಸಾಕತ್ತಾಳ ನಮಗ.
ಅಂತ ಮಾಡ್ಯಾಳಕಿ.
ಎಂತೆಂಥವ್ರು ನೋಡಿ ಅಂಜಲ್ ನಾವು. ಅದ್ರಾಗ ಈ ಮ್ಯೂಸಿಕ್ ಒಂದ್ ಆಕಿಗೆ.
ಅಪ್ಪಾಜಿ ನಾ ಸ್ವಲ್ಪ ರೆಸ್ಟಿಗೆ ಹೋಗಿ ಬರ್ಲೆ?
ಅಪ್ಪಾಜಿ ಕಿಲಿ ಹಾಕೊಂಬಂದ್ ಯಾಕೆ ಅನ್ಸ್ತಿ, ಯಾಕೆ ಅನ್ಸ್ತಿ ನೀನು? ನಾದಿನು ಪೊಲೀಸ್.
ನಿಂದ್ ರಿಟೈರ್ಡ್ ಆಗೈತೆ ಅಪ್ಪಾಜಿ. ಆಕಿ ಗೊತ್ತಿಲ್ಲಲ್ಲ, ಒಬ್ಬ ಸುಳ್ಳು ಹೇಳಿ ನೋಡ್ಲೆ ನಾ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ಇಂಥ ದೇವ್ಗಳನ್ನ ಎಷ್ಟು ಆಟ ಆಡ್ಸಕ್ಕಿಲ್ಲ ಅಪ್ಪಾಜಿ ನಾನು. ಬರೇ ಒಂದು ಲಿಂಬೆ ಹೇಳ್ತಾರ, ಒಂದು ಲಿಂಬೆ ಹೇಳ್ತಾ ಕುಣಿಸಿ ಬಿಡ್ತೀನಿ, ಕಿಲ್ಲ ಕುಣಿಸಿ ಬಿಡ್ತೀನಿ. ಅಪ್ಪಾಜಿ, ಈಕಿ ಮುಖ ಎಲ್ಲೈತೆ?
ಹಿಂದೈತಿ.
ಎಲ್ಲಾ ಕಡೆ ಕೂದಲು ಬಂದಾವಲ್ಲ ಈಕಿಗೆ, ಬಾಳ ಉದ್ದ ಕೂದಲು ಪೈಕಿ.
ನನಗಾಗ ಹೋಗಿ ಎಬ್ಸಿದಾಗ ಗೊತ್ತಾಗಿತ್ತು ಅಪ್ಪಾಜಿ.
ಅಪ್ಪಾಜಿ, ದೆವ್ವಕ್ ವಯಸ್ಸಾಗೈತಿ.
ಇವತ್ ನಮ್ ಚಟ್ಟ ಕಟ್ತಾರ ಪ್ರೋಗ್ರಾಮ್ ಫಿಕ್ಸ್ ಇತ್ತು ನಂದು.
ನನ್ನ ಪ್ರಶ್ನೆ ಅರ್ಥ ಆಗತ್ತಿಲ್ಲ. ದೆವ್ವಿಗೆ ವಯಸ್ಸಾಗೈತಿ, ಬಿಳಿ ಕೂದಲದಾವು.
ಅದೇಂಗ್ ಗೊತ್ತಾತು? ಏ ಹುಚ್ಚು ನನ್ ಮಗನ, ಗೊಬ್ಬರ ಹಚ್ತಾರ ಅಲ್ಲೇ. ಅದಕ್ಕೇನು ದೆವ್ವ ಬಿಳಿ ಕೂದ್ಲ ಬಿಳಿ ಸೀರೆನ ಉಟ್ಕೊಂಡಿರ್ತದು.
ಹೌದಪ್ಪಾಜಿ, ಅವು ಬಿಳಿ ಸೀರೆ ಬಿಳಿ ಕೂದಲು ಯಾಕೆ ಬಿಟ್ಟಿರ್ತಾವ ಹೇಳು?
ಹ್ಞೂ ಅಂದ್ರ ಯಾಕಪ್ಪ
ಕತ್ಲಾಗ ಅವು ಕಾಣ್ಲಿ ಅಂತಂದು. ನಾವು ಮಕ್ಕಳು ಬೆಳ್ಳಗಿದ್ರ ಸತ್ ಬ್ಯಾಟ್ರಿ ಹಿಡಿದು ನೋಡೋರು ನಾವು.
ನೀ ಅಂಜ?
ಅವಿ ಏಯ್ ವಾಟಿಕ ಶಾಂಪು ಹಚ್ಚಿ ಏನು ಚಂದ ಆಡ್ತಾನೆ ನಿನ್ನ ಕೂದಲ. ಹೋಗ ನಿನ್ನ ಮುಖ ನೋಡು. ಅವೇ ಅವೇ ಹೋಗು, ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಹೋಗು.
ಹಾ
ಅಂಜಲಿಲ್ ಹೋಗು, ನಾವು ಅಂಜಲಿಲ್ ಹೋಗು.
ಹಿಂಗ ಉಳ್ಳಾಡಿಸಿದ್ರೆ ನಾ ಬರೋದಿಲ್ಲ ನೋಡು. ಸುಮ್ಮ ಗಾದೆ ಹಾಸ್ಬೇಕು, ಮಕ್ಕೋಬೇಕಲ್ಲ ಅವನ. ಇದೇನು ಹಿಂಗ ಹಿಂಗ ಏನಿದು?
ಹೆಂಗ ಅಪ್ಪಾಜಿ ಈ ರೀತಿನೂ ಫಸ್ಟ್ ನೈಟ್ ಮಾಡ್ಕೋತಾರ? ಏ ನನ್ನ ಈಕೇನ್ ಫಸ್ಟ್ ನೈಟ್ ಕರ್ಸಿದಿ ಇವ್ ನಾ ಕೂದ್ಲದಾವು ಮೈಕಿ ಬಂದ್ ಕೂತಾವ ನೋಡ್ ಕೂದ್ಲು.
ಟೈಮ್ ಎಷ್ಟಾಗೈತಿ?
ಎಟ್ಟು ಮಾತಾಡ್ದಲೇ?
5 ಗಂಟೆ ತನಕ ಜಗ್ಬೇಕಲೇ.
ಯಾವ ಹೇಳೇನ?
ಮಾಲಕ್ ಹೇಳ್ಯಾರ, ನಿನ್ನ ಸಿಟ್ಟೇನಿದ್ರು ಅವ್ನು ತೋರ್ಸೋದು ನನ್ನ ಕಡೆ ಯಾಕ? ನಾ ದುಡ್ಡು ಕೊಡ್ತಾರೆ, ಪಾಠ ಮಾಡ್ತೀನಿ ನಾನು. ನಿನ್ನೆ ತಿಂತೀನಿ ನಾನು.
ಹೇ ಅಪ್ಪಾಜಿ ದೆವ್ವಲೇ ಅದು ರೆಸ್ಪೆಕ್ಟ್ ಕೊಡ ಅದಕ್ಕ.
ಏ ಇವಕ್ಕೆ ರೆಸ್ಪೆಕ್ಟ್ ಕೊಡ್ತಾರ ದೇವಕ ತೆಗ್ನ ಮಕ್ಕಳು ಬಿಟ್ಟು ಅಡ್ಡಾಡ್ತಾವ ಹೊರಗೆ. ಇವು. ನೀವು ರಾತ್ರಿ ಅಡ್ಡಾಡ್ರ ನಾನು ಹೊಯ್ಕೋತಾರಲ್ಲ. ಎಷ್ಟೋ ಮಂದಿ ಹೆಣ್ಮಕ್ಳು ನಮ್ಮನ್ನ ಕರೆದಿರ್ತಾರ, ಬನ್ನಿ ಮಾಮ ಚಕ್ಕಂದಾಡೋಣ ಅಂತ. ಇವ್ರು ಅಂಜಿಕೆ ಸಂಬಂಧ ಅವು ನಾವು ಕತ್. ಹಾ, ಅರ್ಥ ಆತು, ಅರ್ಥ ಆತು, ಅರ್ಥ ಆಗೈತಿ.
ಯಾವ
ಅವಿ ಸಾಕು, ಇನ್ನೊಂದು ಒದ್ದಿ, ಇನ್ನೊಂದು ಒದ್ದಿ. ಆಕಿ ಕೇಳವಾಳ ನನ್ನ
ಏನ್ ಏನ್
ಹತ್ತು ಬಿಡ್ತನ. ಅಪ್ಪಾಜಿ ನೋಡಾಕ ಹಿಂಗ್ ಕಾಣ್ತನ, ಬರೇ ಗುಳಿಗೆ ಮೇಲೆ ಜೀವನ ನಡತ.
ಮತ್ತ ಆ ಸುಖಕ್ಕೆ ಈಕಿನ್ಯಾಕ ಮದುವೆ ಆಗಕ್ಕೆ ಬರ್ಬೇಕು? ತನ್ನಗ ಹಾಸ್ಕೋಸ್ಕೊಂಡ್ ಮನ್ಯಾಗ ಬೀಳ್ಬೇಕಿಲ್ಲ ನಿನ್ನವ್.
ಸುಮ್ಮ ಮತ್ತೊಬ್ಬರಿಗೆ ತೋರ್ಸಾಕ ನನ್ನ ಯಾಡದಾವ ಯಾಡದಾವ ತೋರ್ಸಾಕ.
ಏನವ?
ಹೆಂಡ್ರುಗಳು ಬೇಕಲ್ಲ ನಮ್.
ನೀ ನನ್ನ ಮದುವೆ ಆಗ್ತಿಲ್ಲ,
ಏ ಯಾವ ಹೇಳಲ್ಲಿ
ನೀನ ಹೇಳ್ಯಲ್ಲ.
ಅಮ್ಮ, ಹತ್ತು ಬಿಡ್ತೀನಿ, ದೂರ ಇದ್ದು ಮಾತಾಡು.
ಅಯ್ಯೋ ಏನು
ಅಪ್ಪಾಜಿ ಓಡೋಗಿ ಪ್ಯಾಂಟ್ ಬೇರೆ ಹಾಕೊಂಬರ್ಲೆ.
ಯಾಕಪ್ಪಾಜಿ? ಅಲ್ಲ
ಹೋಗಿ ಬಿಟ್ಟು ಇದೆ.
ಅಪ್ಪಾಜಿ ಹೆದರ್ಬೇಡ, ನನಗೊಬ್ಬ ದೆವ್ವ ಬಿಡ್ಸೋ ಗೊತ್ತದನ.
ಅವ ಹಗೀಸ್ ಹಾಕೊಂಬ ಅಂತೇಳ ಅವಂಗ.
ಏನು
ಹಗೀಸ್ 8 ಕೆಜಿದು.
ಕರ್ಕೊಂಬರ್ತೀನಿ, ಧೈರ್ಯ ತಗೋನಿ.
ಸರ ನೀವು ಹೊಳ್ಳಿ ಬರ್ತೀರ, ಹೊಳ್ಳಿ ಬರ್ತೀರ, ನೀವು ಆ ಕಡೆ ಹೋಗ್ತೀರ.
ಏ ಇಲ್ಲ, ನನ್ನ ಮೇಲೆ ವಿಶ್ವಾಸ ಇಲ್ಲ ನಿನಗ? ವಿಶ್ವಾಸ ಇಲ್ಲ.
ಆದ್ರೆ ಆ ಲಾಕಿಗೆ ಸ್ಕ್ರೀನ್ ಸೇವರ್ ನಂದಿಟ್ಟು ನನ್ನ ಮುಖ ತೋರಿಸಿದ್ರು
ನಾ ಹೊಕ್ಕಿನ ಅಪ್ಪಾಜಿ, ಅವ್ನು ಕರ್ಕೊಂಬರ್ತೀನಿ, ವಿಚಾರ ಬಿಡು. ನಿನಗೇನು ವಿಶ್ವಾಸ ಐತಿಲ್ಲ? ಹುಡ್ದಾರ್ ಕೊಟ್ಟವಲ್ಲ ಕೈಯಾಗ ನಿನಗ ನಂಬಿಕೆಗೆ.
ಬೇಡ ಬೇಡ, ಕರ್ಕೊಂಬ ಅಪ್ಪಾಜಿ.
ಅವ್ನು ಕರ್ಕೊಂಬರೋಕ್ ಮಟ ನೀನು ಹೇಳ
ಅವನ ಕರ್ನ ಕರ್ಕೊಂಬ.
ಕರ್ನ ಕರ್ಕೊಂಡ್.
ಈ ದೆವ್ವಗಳು ಏನದಾವಲ್ಲ ಎಲ್ಲಕ್ಕೂ ಹಾಲು ಕುಡಿಸ್ಬಿಡು.
ಓಯ್ 5 ನಿಮಿಷ ಅಕ್ಕ ಹಂಗ ಒದಿಬೇಡ್ರಿ,
ಅಪ್ಪಾಜಿ ಅಪ್ಪಾಜಿ,
ಯವ್ವ ಹಂಗ ಒದಿಬೇಡ್ರಿ, ತಂಗಿ ಹಂಗ ಓದು ತಪ್ಪಾಕತ್ವಿ.
ಹೇ ದೇವ್ ಕಂಜಿ ತಂಗಿ ಅಂತೀಯಲ್ಲೋ ಅಣ್ಣ. ಇದು ನನ್ನ ನೋಡಿ ಸ್ಮೈಲ್ ಮಾಡ್ತಿದ್ದು. ನಾನು ಈಕಿಗೆ ಹಿಡಿಸಿದ್ಯಾ ಅವಿ, ಸ್ವಲ್ಪ ದೂರದಿಂದ ಅವಿ, ಏನೇನೋ ಹತ್ತಕತ್ತವಪ್ಪ.
ಅಪ್ಪಾಜಿ ಇದನ್ ಬಿಡ್ಬೇಡ, ಇದನ್ನ ಪೋಕ್ ತಿಡ್ಕೊಂಡ್ ಕುಂದ್ರು ಹಿಂಗ್ ಹೋದವನ ಹಿಂಗ್ ಕರ್ಕೊಂಡ್ ಬಂದ್ಬಿಡ್ತ ಅವ್ನು.
ದೇವ್ರ ರಾವ್ ಆಯ್ತು ಭಾಳ. ನೀ ಅದೇ ಅಂತ ಅಷ್ಟು ಧೈರ್ಯಲ್ಲೇ ಮಾತಾಡಕತ್ತಿಲ್ಲ. ನೀನು ಓದಿ ನನ್ನ ರುಂಡು ಒಂದು ಕಡೆ ಕೈ ಕಾಲು ಒಂದು ಕಡೆ ಬಿದ್ದಿರ್ತಾವ, ಆರಿಸ್ಕೊಂಡು ಹೋಗುದು ನೋಡು.
ಅನ್ಸ್ಬೇಡ ಮತ್ತ ಅವ್ನ್ ಕರ್ಕೊಂಡ್ ಬರ್ಲಿ ಬೇಡ, ಮತ್ತ ಅವ್ನ್ ಯಾಕೆ ಇದನ್ ಬಿಡು.
ಲೇ ಫೋನ್ ಹಚ್ಚವಂಗ
ಫೋನ್ ತಂದಿಲ್ಲ ಅಪ್ಪಾಜಿ.
ಇಂಥ ಟೈಮ್ನಾಗ ಹೆಂಗು ಅಪ್ಪಾಜಿ?
ಹೇಳು
ನಿನ್ನ ಅವಾಜ್ ಭಾಳ ಕೆಟ್ಟ ಐತಂತ ಕೇಳಿನಲ್ಲ ನಾನು.
ನಂದ ಒದರ್ಲ ಹಂಗಾರ?
ಹ್ಞೂ ಒದ್ರ ಬಿಡ ಅಪ್ಪಾಜಿ. ತಡಿ, ಅವಂಗೇನು ಹೆಸರಿಟ್ರಿ ಒಳಗ? ಏ ಏನು
ಹ್ಞೂ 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 ಇಲ್ಲಿ ಬಾ ಇಲ್ಲಿ ಬಾ.
ಏನು ಬಗಲ?
ಬಗಲ್ ಬಾಬಾ,
ಯಾರು ನಂದ ಬಾಬಾ?
ಬಗ್ ಬಗಲ್ ಬಾಬಾ.
ಯಾರ್ ಬಾಬಾ?
ಏ ಹಮಾಲ್ ಅವನ ಹೆಸರ್ಲೇ ಬಗ್ಗ ಬಗಲ್ ಬಾಬಾ.
ಇದ್ಯಾ ಹೆಸರು?
ಅವ ದೇವ್ ಬಿಡ್ಲಿಲ್ಲ ಅಂದ್ರೆ ಬಗಲ ಕೈ ಇಟ್ಟು ಮೂಸ್ ನೋಡಿಸ್ತಾನಂತ, ದೇವ್ ಬಿಟ್ಟು ಹೊಕ್ಕಾವಂತ, ಅದಕ್ಕೆ ಬಗ್ಗ ಬಗಲ್ ಬಾಬಾ.
ಹಿಂಗ ಹಿಂಗ ಬಗಲು ಮೊಣಕಾಲ ಏನ್ ಹೆಸರು ಅಯ್ಯವಾ ಜೀವನಪ್ಪ ಮರೆ.
ಹಾ
ಅಪ್ಪಾಜಿ ಅವಂಗ ಮೊದಲು ಹೇಳು, ನಾವಿಬ್ರು ದೇವ್ ಕಣ್ಣಾಗ ಕಾಡ್ತೀವಿ, ನಮಗೂ ತೋರ್ಸಲ್ಲ ಮತ್ತೆ.
ಹೇಳ ಏನಂತ? ಇಲ್ಲ, ಯಾಕಂದ್ರ ಅವ 6 ತಿಂಗಳಿಗೊಮ್ಮೆ ಜಾಕ ಮಾಡ್ತಾನವ ಅಂತವ ಇಲ್ಲ.
ಅವಿ ನೀ ಸ್ವಲ್ಪ ಗಟ್ಟಿ ನಿಂದ್ರು, ಬಾಗಲ್ ಬಾಬಾ ಬಾಗಲ್ ಬರ್ತಾನ.
ಸ್ಮರಣೆ ಮಾಡ್ಲೆ ಬರ್ತಾನವ.
ಯಾವ
ಜೈ ಬಗಲ್ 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 ಬಾಬಾಜಿ, ಜೈ ಬಗಲ್ ಬಗಲ್ ಬಾಬಾಜಿ.
ಹೋಗೋ ನಮ್ಮಪ್ಪ ನಾವು ಸತ್ತಾಗ ಉದ್ದಿನ ಕಡೆ ಹೆಚ್ಚಿಲ್ಲ ಮಗ ನಾನು ಬಗಲ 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 ಕೊಡ್ರು.
ಈಗೇನ್ ಆಕಿ ಕಡೆ ಒದಸ್ಕೊಂಡ್ ಸಾಯ್ಬೇಕತ್ತೇವ, ದೇವಿನ ಕಡೆ ಏನ್ ಅವ್ನ್ ಕರಿಬೇಕತ್ತೇವ?
ಆಕಿ ಕಡೆ ಒದಿಸ್ಕೊಂಡ್ರು ಚಿಂತಿಲ್ಲ, ಅವ್ನ ನಾಮಸ್ಮರಣೆ ಮಾಡುದು.
ಜೈ ಬಗಲ್ ಬಂದ್ ಬಾಬಾ.
ತಡಿ, ಇದು ಯಾ ಚಾಲು ಯಾ ಹಾಡು ಯಾವ್ದು ಕೊಡ್ಸು?
ನೀನಾಡ
ಸಂತಿಗೆ ಬಂದ
ಬಂದವ ಬಾಬಾ.
ಅಪ್ಪಾಜಿ.
ಅಲ್ಲಲ್ಲಿ
ನಾ ಏನ್ ಕಟ್ಟಿ ಹಾಕಿಸ್ತಿರ್ಲಿಲ್ಲ ಯವ್ವ.
ಏ ಇವನೋನ್ನ
ಓಯ್, ಅದ್ ಹೆಂಗ ಸರಿಸಿ ಮೇಲೆ ತೋಬಾ ಎತ್ತ ಬಾಳ.
ಇವೇನಲ್ಲಿ ಆ ದೇವಿನಕ್ಕಿಂತ ಇವನ್ ನೋಡಿದ್ರೆ ಅಂಜಿಗೆ ಬರ್ತಲ್ಲಿ.
ಯವ್ವ, ನಾಟಕ ನೋಡಾಕತ್ ಬಂದಂತಂದ್ ಪಾತ್ರಕ್ ನಿಂದಿರ್ಸಿದ್ರಲ್ಲ.
ಅದನ್ನ ಹೇಳತ್ ಯಾರು ಹೇಳಿದ್ರ ನಿನಗ?
ಯಾವ್ದೋ ನಾಯಿ ಒಂದೊಂದ್ ಕಟ್ಟೆರ ಹಾಕ್ರನ್ನ.
ಆ ಮಗಲ ಮನೆಯವರು ನಾಯಿ
ಮಣ್ಣ್ ನಾಲ್ಕು ನಾಯಿ ಬಂದ್ ಸೀದಾ ತೊಡಿಗೆ ಬಾಯಿ ಹಾಕಿದ್ವು. ನೋಡು
ವಾ
ತೊಡಿಗೆ.
ಮತ್ತೆಲ್ಲ ಆಗ್ತಾವಲೆ. ಹ್ಮ್ ಹ್ಮ್ ಹ್ಮ್
ದೇವ್.
ಅಪ್ಪಾಜಿ
ನಾನು ಕರ್ಸಿದ ಕಾರಣ
ತಡಿಯೋ, ಹೊಗಿ ಇವಂದ ಇದು.
ಟೈಮ್ ಇಲ್ಲ. ಬೇರೆದವ್ರ ಗಾಡಿ ತಂದಿನ ಕಾಲ್ ಮೇಲೆ ಹೊಡಿತಾರ.
ನೀವು ಹೋದ್ರು ಜಕ್ಕೊಂಬರ್ತೀವಿ ನಾವು. ಸುಮ್ ಏನೋ ಪಾಪ 200 ರೂಪಾಯಿ ಕೊಟ್ಟು ಕಳ್ಸಿರ ಅಂತಂದು ಕರ್ಸಿವಿ. ತಾಳಿ ಯಪ್ಪ, ಇವ್ ಮುತ್ತೈದೆ ಬಾಬಾ ಇವ.
ಇಲ್ಲ ಅಪ್ಪಾಜಿ, ಅಪ್ಪಾರ ಬಗ್ಗೆ ಹಂಗ ಅಪಪವಿತ್ರ ಮಾತಾಡ್ಬೇಡ.
ಅಪ್ಪ ಪವಿತ್ರ,
ಅವ ಅಪವಿತ್ರ ಮಾತಾಡ್ಬೇಡ.
ಏಯ್, ಅದು ಕುಂಭ ಮೇಳಕ್ ಹೋಗಿದ್ನಿಯಲ್ಲ, ಅಲ್ಲಿ ಮೋನಾಲಿಸಾ ಕೊಟ್ಟು ಕಳ್ಸ.
ಅಪ್ಪನ ಬಗ್ಗೆ ಮಾತಾಡೋದು. ಆಕಿನೂ ಭೇಟಿ ಆದ್ಲ ನಿಮ್ಗೆ ಬೆಕ್ಕಿನ ಕಣ್ಣಾಕಿ.
ಹ್ಮ್, ಆದ್ಲಲ್ಲ. ಹ್ಮ್, ಕರ್ನಾಗ ಕೊಲ್ತಾಳ.
ಅಪ್ಪಾಜಿ ಎಷ್ಟೆಷ್ಟು ತೊಲಿದಿರ್ಬೇಕು ಅವು.
ಇದೇನು ಬಾಳ ಆದ್ರ ಮೂರು ಮುಕ್ಕಡಿ ತೊಲೆ ಇರ್ಬೇಕು.
ಅಪ್ಪಾಜಿ ಆಕಿ ಬ್ಯಾಡ್ ನನಗ, ಇದನ್ನ ಕೊಟ್ಟು ಬಿಡು ಅಮ್ಮರೇ. ಹೋಗಿ ಯಾರ್ದಾರ ಕೊಳ್ಳ ಕಟ್ಟಿ ಮದಿ ಆಗ್ಬಿಡ್ತೀನಿ.
ಅದಲ್ಲ, ಇದನ್ನ ಹೆಂಗಸರ್ ಕಟ್ಟಾಕ್ ಬರಂಗಿಲ್ಲ, ಗಂಡಸರ್ ತಾಳೆ ಅಂತಾರ ಇದಕ್ಕೆ.
ಗಂಡಸರಿ ವಲ್ಯಪ್ಪ,
ಇವಾಗ ಏಯ್, ನಾನು ಕರ್ಸಿದ ಕಾರಣ ಆಡಿದ್ಲೇ, ಟೈಮ್ ಆಗೈತೆ.
ನಿನ್ನ ಎದಕ್ಕೆ ಕರೆಸಿ ಅನ್ನೋದು ಗೊತ್ತಾಗವಲ್ತು.
ಏನಿಲ್ಲ ಅಪ್ಪಾಜಿ, ಒಂದ್ 4 ಕೇಸ್ ಬೀರ್ ತಂದಿದ್ವ, ಇಬ್ಬರಿಗೆ ಕುಡಿಯಕ್ ಆಗೋಲ್ದಾಗಿತ್ತ. ಅದ್ರಾಗ ಒಂದೆರಡು ನಿನಗೂ ಬೀರ್ ಕೊಟ್ಟ 3 ಮಂದಿ.
ಬಾಬಾ ಬಾಬಾ ಏಕೆಂದ್ಲೇ ಬಾರಿ super star salon hair cutting ಕರ್ಕೊಂಡ್ ಬಂದಿರಲ್ಲ,
ಇಲ್ಲಪ್ಪ, ಆಕಿ ಏನಾಗ್ಯಾವ ಆರ್ಸಕ್ ಕರ್ಸಿವ್ ನಿನ್ನ.
ಏನಾಗ್ಯಾವ? ಬೇಗ ಪುಡಿ ಹಚ್ತಿಕ್ರೆ ಕಡೆ
ನಮ್ಮ ಹೆಣ ಎತ್ತಬೇಕತ್ ನಿತ್ತಾಳವ ಯಪ್ಪ ಆಕಿ.
ಅದಕ್ಕೆಲ್ಲ ಬಂದ್ ನನ್ನ ಕೇರ್ಲೆ ಎದಕ್ ಕರ್ಸಿರ್ ನನ್ನ?
ಬಾಬಾ, ಆಕಿನ ನಾನು ಮದುವೆ ಆಗಕ್ ಮಾಡೀನಿ. ಆದ್ರೆ ಏನೇನಪ್ಪ, ಮೊನ್ನೆರ ಆರಾಮದಳ, ನಿನ್ನೆರ ಭೇಟಿಗಳ, ಇವತ್ತು ನೋಡಿ ಹಾ ಹೂ ಹಡ್ರ ಅನ್ನಕತ್ಬಿಟ್ಟಾಳ.
ಏನು
ಆಕಿ ಮೈಯಾಗ ಏನ್ ದೇವ್ ಬಂದತ್ತೋ ಪ್ರೇತ ಅಂತ ಬಂದತ್ತೋ ಏನೋ ಗೊತ್ತಿಲ್ಲ. ಆದ್ರೆ ನಿನಗೆ ಇವತ್ತೊಂದು ತಾಳಿ ಹಾಕೊಂಬಂದಿ, ಆಕಿ ದಿನ ಸುದ್ದ ಮಾಡಿ ಆಕಿ ಕೊಳ್ಳಿಗೆ ನಾ ತಾಳಿ ಕಟ್ಟಿದ್ದ ಕರೆ. ಆದ್ರೆ ನಿನಗೆ 10 ತಾಳಿ ಕೊಳ್ಳಗೆ ಹಾಕ್ತಾನಪ್ಪಾಜಿ.
ಏ ಅಪ್ಪ
ಮತ್ತ
ಮಾಡಪ್ಪಾಜಿ, ನನಗೆ ಮಾಡಪ್ಪಾಜಿ.
ಈಗೇನು ದೆವ್ವ ಓಡಿಸ್ಬೇಕು
ಮುಸಲೆ ಬಾಯ್ನ, ನೀ ಒಂದೊಂದು ಮಾತಾಡ ಅರ್ಥ ಆಗಲ್ಲ, ಒಮ್ಮೆ ಸ್ಪೀಡ್ ಮಾತಾಡಿ ನಿಂತ್ರ ನಾ ಏನು ತಿಳ್ಕೊಬೇಕು?
ಯಾಕೋ
ಇನ್ನೊಮ್ಮೆ ಹೇಳದನ
ಅಣ್ಣ? ನಾ ಏನು ಮಾತಾಡ್ಬೇಡ್ರಿ, ನನ್ಗೆ ಗೊತ್ತಾಗಿ. ನಾನು ದೆವ್ವ ಓಡಿಸ್ಬೇಕ.
ಅಪ್ಪಾಜಿ, ಅವನು ಬಡಿಗೆ ನನ್ನ ಕಡೆ ಬರಕತ್ತೈತೆ, ಮುರಿದವಾಗಿತ್ತೀನಿ ಮತ್ತ.
ಬೇಡ, ಬಡಿಗ್ಯಾಗ ಜೀವ ಐತೋ.
ಇದಕ್ಕೆ ದೆವ್ವಕ್ಕೆ ಏನ್ರ ಮಾತು ಕೊಟ್ರಿ ಇಲ್ಲ?
ಈ ರಾಡ್ ಎಲ್ಲಿ ಹಾಕಿ ಮನುಷ್ಯರ್ಲಿ?
ಆ ಕಡೆ ಹೋಗತಿ, ನೀ ಮಾತಾಡಕತ್ತ ಸುಮ್ಮನೆ ನನ್ನ ಕಡೆ ಬರ್ತೈತಿ. ಅವಿ ಇನ್ ಅಂಜಾಕ್ ಹೋಗ್ಬೇಡ, ಬಿಡ್ಸೋ ಬಂದನ್ ದೆವ್ವ.
ಹ್ಞೂ, ದೆವ್ವ ಬಿಡ್ಸಕ್ ಕರ್ಸಿರ ನನ್ನ?
ಇಲ್ಲ ಕಸ ಬಾಳಾಗಿತ್ತು, ಕಸ ಹೊಡ್ಯಾಕ ಕರ್ಸಿ.
ದೆವ್ವ ಬಿಡಿಸ್ಬೇಕಾ? ಇದು ದೆವ್ವ ಅಲ್ಲೇ ಇದು.
ಈ ಪ್ಯಾಂಟ್ ಎಲ್ಲಿ ನೋಡಿನ ನಾನು?
ಲೇ, ಇವನ ಕೊಟ್ಟನ್ ಬಿಡ್ಲೆ, ಎಲ್ಲಿ ನೋಡ್ತೆ?
ನಾನ ಅಪ್ಪಾರ್ಗ ಇದನ್ನ
ಜೈ ಬಗ್ ಬಗಲ್ ಬಾಬಾ.
ತಗೋತಲ್ಲ ಪರಿಮಳ ಬಾ, ತಗೋ ಬಾ.
ಏ ಮನುಷ್ಯರ ಮಗನ, ನೀ ದೆವ್ವ ಓಡಿಸಕತ್ತೋ ನನ್ನ ಕಾಲು ಮುರಿಯಾಕತ್ತೋ.
ಹ್ಞೂ, ನಂದು ಬಡಿತನು,
ಆ ಬಡಿಗೆ ಸಾಡಿಗಾರ ಒಗಿಬೇಕು ಬೇಡ, ನನಗ ಒಗಿತೀರಿ ಅಲ್ಲಿ. ಮೊದಲು ಬಂದು ಚಡ್ಡಿ ಬೀಸ್ತಿ, ಆಮೇಲೆ ಬಡಿಗೆ ಹೊಡಿತಿದ್ದಿ.
ನಂದ ಬಡಿತನು.
ಹ್ಞೂ, ನಿಂದ ಬಡಿಗೆ ಉದ್ದೈತ್ ನೋಡು.
ಈಗೇನ ದೆವ್ವ ಓಡಿಸ್ಬೇಕಾ?
ನೋಡ್ರಿ
ಕುಂದ್ರಸ್ರಿ ಅಲ್ಲ ಆಕಿನ ಮಂತ್ರ ಆಕಿನ
ಯಾರನ್ನ ಹೋಗೋ ಮಾರ, ಇನ್ನೂ ಬೇಕಾದ್ರೆ ನಾ ಕುಂಡಿರ್ತೀನಿ ಎರಡು ಸಲ, ಹಾಕಿನ ಕುಂಡಿರ್ತಾವಲ್ಲಪ್ಪ.
ಆಕಿಟ್ಟ ನಿಂದ್ರಲ್ಲ, ನಾ ಓಡಿಸ್ತೀನಿ ನೋಡು.
ಅವಿ ಬಾಬಾ ಹೇಳಕತ್ತಾನ, ಬಗಲ್ ಬಾಬಾ ಅವ, ಸುಮ್ ಕುಂತ ಬಿಡು.
ತಗೋತಲ್ ಪರಿಮಳ.
ಹೊಟ್ಟೆಗಿನ ಪರಮ ಕರ್ಣ ಬಡ್ಕೊಂಡು ಬಂದಾನ, ಏನೋ ನೀರ ಹೊಡೆದ ನಾವು. ಕಣ್ಣದಾವು.
ಅದಾವ ಅಪ್ಪಾಜಿ, ಅದೈತಿಲ್ ನೋಡಪ್ಪಾಜಿ.
ನೀ ಯಾವಲೇ
ಮೂಗ್ ನೋಡ್ಲೆ, ಮತ್ತ ದೆವ್ವಿಗ್ ಮೂಗ್ ಇರಂಗಿಲ್ಲ ಅದಕ್ಕ.
ಅಪ್ಪಾಜಿ? ದೆವ್ವಿಗೆ ಮೂಗಿರ್ಲಿಕ್ಕೆ ಉಸಿರಾಡ್ತಾ ಹೆಂಗವು?
ನಿಮ್ಮ ಸತ್ತಿರ್ತಾವು.
ಹಾ ಹೌದಲ್ಲ ಅಪ್ಪಾಜಿ.
ಎಲ್ರಲ್ಲ ಕುರ್ಚೇರ್ ತಂದು ಕೊಡ್ರಿ, ಕಾಲ್ ನೋತಾವ.
ಕಾಲ್ ನೋಡು, ಕಾಲ್ ನನ್ನ ಕಡೆ ಅದಾವ ನಿನ್ನ ಕಡೆ ಅದಾವ
ಎತ್ತಪ್ಪಾಜಿ ಹಂಗಾರ ನೋಡ್ತೀನಿ.
ಅಂದ್ರೆ ಲೋಗು ಕಾಲ್ ಮರಿ ಹೊಡಿಸೋಣ ನಾನೇ.
ಮತ್ತ ಆಕಿ ಕಾಲ್ ಸೀರೆ ಮುಸಕ್ ಹಾಕೊಂಡ ನನಗೆ ಕಂಡ್ರ ಹೇಳ್ಬೇಕಲ್ಲ.
ಆ ಹೇ ಮಾಡಿದ
ನಾ ಏನಂದಿಲ್ಲ ಅಕ್ಕ, ಅಕ್ಕ ನಾನು ಏನು ಅಂದಿಲ್ಲ ಅಕ್ಕ,
ಅಣ್ಣ, ಕುರ್ಚಿ ತಂದು ಕೊಡ್ರಿ.
ಅವಿ ಏಯ್ ಬಂಗಾರ, ಸ್ವಲ್ಪ ಎತ್ತು ನಿನ್ನ ಪಾದ ನೋಡ್ತೀನಿ, ಆವಾಗ ಬಿಡು ನನ್ನ
ನಾನು ನೋಡ್ಬೇಡಕ್ಕ. ಅಯ್ಯೋ
ಕರ್ಣ ದೆವ್ವ ಇದು.
ನಿನಗ ಬಿದ್ದಾವನ?
ನನಗ ಆಗೊಂದ್ ಆಗೊಂದ್ ಬಿದ್ದವ್ರಿ. ಆದ್ರ ಆ ಮಗ ಬಾಳ್ ಮಾತಾಡ್ಯಾನ್ರಿ, ಅದ್ರ ಸಂಬಂಧ ಅವ್ನ್ ಬಾಳ್ ಬಿದ್ದವ್ರಿ.
ಸುಮ್ಮ ಅಲ್ಲಿ ಸುಮ್ಮ 300 ರೂಪಾಯಿಗೆ ಲಾರಿ ಹೊಡೆದ್ ಬಿಟ್ಟು ಯಾಕೆ ಬಂದೀವ? ಎಲ್ಲಿ ಅವನ್ ತಂದಿರುವ? ಈಗೇನ ದೆವ್ವ ಬಿಡಿಸ್ಬೇಕಲ್ಲ?
ಬೇಡ ಬಿಡು, ಬೇಡ.
ಬೇಡ.
10 ಸಲ ಹೇಳಿದಲ್ಲೋ ಮರೆ, ಬಿಡಿಸ್ ಕರ್ಕೊಂಡು ಹೋಗಂತ ಅವತ್ತಿ. ಬಿಡಿಸ್ಬೇಕಾ ಬಿಡಿಸ್ಬೇಕಾ?
ಲೇ, ನೀವು ಬಿಡ್ಸಾಕ್ ಬಿಟ್ರ ನನ್ನಲ್ಲ. ಲೇ, ನೀವ ಮಾತಾಡ್ತೀರಿ, ನಾನು ಶೇಂಗಾ ಕರ್ಸಿರಲ್ಲ.
ನೀ ಎಲ್ಲಿ ಹಂಗ ಬಂದಿ ಒಂದು ಹಾಫ್ ಮಾಡ್ರ ಮಾಡಿಸಿ ಬಿಡ್ತಿ.
ತಮ್ಮ 5 ನಿಮಿಷ ಟೈಮಿಂಗ್ ಏನದ?
ಹ್ಞೂ
ಮಂದಿ ಗಾಡಿ ತಂದಿನ ಕಾಲ್ಮರ್ಲಿ ಹೊಡಿತಾರ. ಈಗ ದೆವ್ವ ಬಿಡಿಸ್ಬೇಕ.
ಆಯ್ತಾಯ್ತ, ಹ್ಞೂ ಬಿಡ್.
ಜೈ ಬಗ್ ಬಗಲ್ ಬಾಬಾ ಹೋಗ್ತೇನೆ ಪರಿಮಳ ಬಾ. ಸುಮ್ಮನೆ ದೆವ್ವ ಬಿಡಿಸ್ತೀನಿ ಮಂತ್ರ.
ಎಷ್ಟು ದಿವಸ
ಮಂತ್ರ ಹಾಕ್ತೀನಿ ಸುಮ್ಮರ.
ನೀನ್ ಏನ ಮಾತಾಡು, ಸಾವಕಾಶ ಮಾತಾಡು, ಕಿವ್ಯಾಗ ಹೊಯ್ಕೋಬೇಡ ಹೇಳ್ತೀನಿ.
ಇಲ್ಲ ಇಲ್ಲ, ಮಂತ್ರ ಹಾಕ್ತೀನಿ ನಾ.
ಇಲ್ಲಂತ ನನಗೆದುರು ಮಾತಾಡ್ತಾನೆ ಇವ.
ಹ್ಞೂ ಹಂಗ.
ಆಮೇಲೆ ಪೊಲೀಸ್
ಏ ನಿಮ್ಮವ್ನ್ ರಿಟೈರ್ಡ್ ಆಗಿ ಸುಮ್ಮಿರ್ಲೆ.
ನೀವು ಪೊಲೀಸ?
ಬಾಬಾನ್ ಮುಂದ್ ಪೊಲೀಸ್ ಅತ್ ನಿಮ್ಮವ್ನ ಅಲ್ಲಿ ಆಕಿ ಮುಂದೆ ಹೇಳು ಪೊಲೀಸ್ ಅತ್ ಹೇಳಿ.
ಪೊಲೀಸ
ದೋಸ್ತ, ಸೆರಗ ತಳಗ್ ಬಿದ್ದತಿ, ಸೆರಗ ತಳಗ್ ಬಿದ್ದತಿ.
ಕಾಲ್ ಚುಚ್ಚಾಕತೈತಿ.
ಅಯ್ಯೋ
ಏ ದೇವಿಗೆ ಒಟ್ಟ ಬಿಳಿ ಅರಿಬಿಲ್ಲ ಬೇಕಲ್ಲೇ.
ಹಿಂಗ್ ನೋಡ್ರಿ ಮಗ, ಆ ದೆವ್ವನೂ ಬಿಡಲ್ಲ ಇವ್ ನೀವು. ಎಷ್ಟ್ ಬರಗಟ್ಟಿರ್ಬಾರ್ದು ಇವ್ ನಾವು ನೀವು. ಇಂಥ ಕಾಮುಕ್ರನ್ ಬಿಡಬೇಡ ಬಾಬಾ. ಆ ಮಗನು ಯಾವ್ದಾರ ಒಂದ್ ಮಂತ್ರ ಹಾಕಿ ಸಾಯಿ ಹೊಡಿ, ಆಕಿ ಮೈಯನ್ ದೆವ್ ಹೋಗ್ಲಿ, ಒಟ್ಟು ಹಾಕಿದ್ ನಂದು ಮದ್ವಿ ಮಾಡು ಇಂಥ.
ಅಪ್ಪಾಜಿ ದೆವ್ವ ಬೂಟ್ ಹಾಕೈತಿ.
ಅವ್ವ
ಕುಂತು ನೋಡಿದ್ಯಾ, ಕುಂತು ನೋಡಿದ್ಯಾ?
ಅಯ್ಯೋ,
ಲೂನಾರ್ ಸವು.
ಇನ್ನೊಂದ್ ಸ್ವಲ್ಪ ತಿರುವಾಡಿ ನೋಡ್ಬೇಕಿಲ್ಲ, ಏನೇನ್ ಆಕೈತಿ ಎಲ್ಲ ಕಾಣ್ತಿದ್ದು.
ಅಂದ್ರ ನಾವೊಬ್ಬ ಕಾಲಮರ್ಲೆ ಬಡಿಸ್ಕೋಬೇಕು, ಆಕಿ ನೀನು ನಿಂತು ನೋಡ್ಬೇಕನು ಏ ಅಂತ. ಇವ್ನ
ಯಪ್ಪ, ನೀನ್ ದೂರ ನೋಡಿದ್ರ ಅಂಜಿಕ್ ಬರ್ತದ, ಸನ್ನಿ ಕ್ಲೋಸ್ ಅಪ್ ನಾಗ ಬರ್ಬೇಡಪ್ಪ ಯಪ್ಪ.
ಇವ್ ಬಾಡಿ ಸ್ಪ್ರೇ ಯಾವ್ದಾಗ್ತಲ್ಲಿ ಕಿಮಟ್ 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 ನಾಡ್ತಾನ.